ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಬಂದ ಮೊದಲನೇ ದಿನನೇ ಶುರುವಾಯ್ತಾ ಪೂಜಾಗೆ ಕಾಟ. ಮೀನಾಕ್ಷಿ ಕನ್ನಿಕಾ ಏನು ಮಾಡಬಹುದು, ಇತ್ತ ಕಡೆ ಭಾಗ್ಯ ಏನು ಮಾಡಿದ್ರು ತಂಗಿಗೋಸ್ಕರ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ನಿಜವಾಗ್ಲೂ ಕೂಡ ಪೂಜಾ ಕಿಶನ್ ಜೊತೆ ತನ್ನ ಗಂಡನ ಮನೆಗೆ ಕಾಲಿಟ್ಟಿದ್ದಾಳೆ. ಇತ್ತ ಕಡೆ ಶಾಸ್ತ್ರೋಕ್ತವಾಗಿ ಅಧಿಕ ಮತ್ತು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಪೂಜಾಳನ್ನು ಶಾಸ್ತ್ರೋಕ್ತವಾಗಿ ಮನೆಗೆ ಬರಮಾಡ್ಕೋತಾರೆ, ಮನೆ ತುಂಬಿಸ್ಕೋತಾರೆ. ಆದರೆ ಇಲ್ಲಿ ಮೀನಾಕ್ಷಿ ಕನ್ನಿಕಾ ಭಾಗ್ಯ ಮುಂದೆ ಸೋತು ಬೆಂಡೆದ್ದೋಗಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ತನ್ನ ಸೋಲನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ದಿರೋ ಅವರು ಪೂಜಾಗೆ ಕಾಟ ಕೊಟ್ಟು ಈ ಮನೆಯಿಂದ ಓಡಿಸ್ಲೇಬೇಕು ಅಂತ ತೀರ್ಮಾನಕ್ಕೆ ಬಂದಾಗಿದೆ. ಇತ್ತ ಕಡೆ ಸುನಂದ್ ಅವರಂತೂ ತನ್ನ ಮಗಳು ಭಾಗ್ಯಗೆ, ನೀನು ನನಗೆ ಗಂಡು ಮಗ ಇದ್ದಾಗೆ ಮಗಳ, ಇವತ್ತು ಈ ಮದುವೆ ನಡೆದಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ, ನೀನು ಇಲ್ಲದೆ ಇದ್ದಿದ್ರೆ ಖಂಡಿತ ಈ ಮದುವೆ ನಡೀತಾ ಇರಲಿಲ್ಲ ಅಂತ ಹೇಳಿ ತನ್ನ ಮಗಳಿಗೆ ಧನ್ಯವಾದವನ್ನು ತಿಳಿಸ್ತಿದ್ದಾರೆ. ಇದನ್ನೆಲ್ಲ ನೋಡಿದ ಕುಸುಮ ಅವ್ರಿಗೆ ಅನಿಸುತ್ತೆ, ಸುನಂದ್ ಅವರು ಮಾತು ಮಾತ್ರ ಹೊರಟು ಮಗು ಅಂತ ಮನಸ್ಸು ಅವ್ರಿಗೆ ಅಂತ ಅನಿಸುತ್ತೆ. ಕೊನೆಗೂ ಇಲ್ಲಿ ತನ್ನ ತಂಗಿ ಮದುವೆ ಮಾಡಿ ಮನೆಗೆ ಬಂದಂತಹ ಭಾಗ್ಯ ತನ್ನ ತಂಗಿ ಹೇಗಿರ್ಬೋದು ಅಂದ್ಕೊಂಡಿದ್ದೆ ಪೂಜಾಗೆ ಕಾಲ್ ಮಾಡ್ತಾರೆ. ಇಬ್ಬರು ಕೂಡ ಸೆಲ್ಫಿ ವಿಡಿಯೋದಲ್ಲಿ ಮಾತನಾಡ್ತಿದ್ದಾರೆ. ಕೊನೆಗೂ ತನ್ನ ತಂಗಿ ಪೂಜಾ ಮನೇಲಿ ಚೆನ್ನಾಗಿರ್ಬೇಕು ಅನ್ನೋದನ್ನ ಬಯಸಿದಂಥ ಭಾಗ್ಯ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ನಂತರ ರಾತ್ರಿ ಆಗ್ತಿದ್ದಾಗೆ ಪೂಜಾಗೆ ಹೊಟ್ಟೆ ಹಸುವಾಗ್ತದೆ. ಅಕ್ಕ ಹೊಟ್ಟೆ ಹಸುವು ಅಂತದಾಗೆ ಆ ಕಡೆ ಭಾಗ್ಯ ಕೂಡ ಊಟ ಮಾಡಲಿಕ್ಕೆ ಕೂತಿರ್ತಾರೆ. ಈ ಕಡೆ ಊಟ ಮಾಡಬೇಕಿದ್ರೆ ತಂಗಿ ನೆನಪಾಗುತ್ತೆ. ಆ ಕಡೆ ಭಾಗ್ಯ ಆ ಒಂದು ಬ್ಯಾಗನ್ನು ಓಪನ್ ಮಾಡಿದ್ರೆ ಅಲ್ಲಿ ಭಾಗ್ಯ ತನ್ನ ತಂಗಿಗೋಸ್ಕರ ಊಟವನ್ನ ಕೂಡ ಕೊಟ್ಟು ಕಳ್ಸಿರ್ತಾರೆ. ತನ್ನ ಅಕ್ಕನೇ ಇದನ್ನ ಇಟ್ಟಿರೋದು ಅಂತ ಗೊತ್ತಾದಂತಹ ಪೂಜಾ ಪ್ರೀತಿಯಿಂದ ಅದನ್ನ ತಿಂತಾರೆ. ಈ ಕಡೆ ನನ್ನ ತಂಗಿ ಗಂಡನ ಮನೆಗೆ ಹೋಗಿದ್ದಾಳೆ, ಅವಳಿಗೆ ಅಲ್ಲಿ ಯಾವುದೇ ರೀತಿ ತೊಂದರೆ ಆಗದೆ ಇಲ್ಲಿ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಭಾಗ್ಯ ಬಯಸ್ತಿದ್ದಾರೆ. ಹಾಗಿದ್ರೆ ಮೀನಾಕ್ಷಿ ಕನಿಕ ಬಿಡ್ತಾರ ಪೂಜಾನ ನೆಮ್ಮದಿಯಾಗಿರ್ಲಿಕ್ಕೆ? ಖಂಡಿತ ಇಲ್ಲ. ಆದ್ರೆ ಅವ್ರಿಗೆ ಖಡಕ್ ಪಾಠ ಕಲ್ಸೋಕೆ ಭಾಗ್ಯ ರೆಡಿ ಇದ್ದಾರೆ.